ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದೇನಪ್ಪ ಅಂತಂದರೆ ಒಂದು ಪಾರ್ಸಲ್ ಬಂತು ಮೀಶೋದಿಂದ. ಯಾಕಂದರೆ ನಾನು ಆರ್ಡರ್ ಮಾಡಿದ್ದೆ, ಅದಕ್ಕೋಸ್ಕರ ಮನೆ ಬಾಗಿಲಿಗೆ ಬಂತು. ಅದೇನಪ್ಪ ಅಂತಂದರೆ ಒಂದು ಶಾಪಿಂಗ್ ಹೋದಾಗ ನಾನು ಹೇಳಿದ್ನೆ ಅಲ್ವಾ, ಥ್ರೆಡ್ ಪೈಪಿಂಗು ಒಂದು ತರಿಸ್ಬೇಕು, ಅದು ಅದರಲ್ಲೇ ಸಿಗುತ್ತೆ ನನಗೆ ಆನ್ಲೈನಲ್ಲಿ ಅಂತ ಹೇಳಿದ್ನೆ ಅಲ್ವಾ. ಇವಾಗ ತರಿಸಿದೆ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಓಪನ್ ಮಾಡಿ ನೋಡಿದರೆ ಗೊತ್ತಾಯಿತು ಅದು ಎಷ್ಟು ಕ್ವಾಲಿಟಿ ಇದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬ ಕ್ವಾಲಿಟಿ ಇದು ಒಂದು ಥ್ರೆಡ್ ಪೈಪಿಂಗ್ ಅಂತಲೇ ಹೇಳ್ಬೋದು. ಬಟ್ಟೆ ಕೂಡ ಸ್ಮೂತಾಗಿದೆ, ಥ್ರೆಡ್ ಪೈಪಿಂಗ್ ಯಾವುದೇ ರೀತಿ ಸಿಲ್ಕ್ ಇಲ್ಲ, ಮತ್ತು ಅದು ಬಟ್ಟೆ ಒಡೆಯೋದಿಲ್ಲ. ಸೂ ಒಂದೊಂದು ಸುಮಾರು ಇದ್ದರೆ ಏನಾಗುತ್ತಪ್ಪ ಅಂದರೆ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದರೆ ಏನಾಗುತ್ತೆ ಅಂದರೆ, ಸೂಜಿ ಹೆಂಗೆ ಹೆಂಗೆ ಚುಚ್ಕೊಳ್ಳುತ್ತೋ ಅದ್ರಂಗೆ ಬಟ್ಟೆ ಒಡೆಯುತ್ತೆ. ಬಟ್ ಇದು ಹಂಗಿಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಬಟ್ಟೆ ಕೂಡ. ನಿಜವಾಗ್ಲೂ ಮೀಶೋದಿಂದ ಒಂದೊಂದು ಸರಿ ನಾವು ಅಂದ್ಕೊಂಡಿರಲ್ಲ, ಅಷ್ಟು ಚೆನ್ನಾಗಿ ಬಂದುಬಿಟ್ಟಿರುತ್ತೆ ಬಟ್ರ ಬಟ್ಟೆ. ನಾವು ಯಾವುದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರ್ತೀವೋ, ಬಟ್ ಅದು ಚೆನ್ನಾಗಿ ಬರಲ್ಲ. ಬಟ್ ಇದು ನಾನು ಈ ಥರ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ಬಟ್ಟೆ ಮಾತ್ರ ಚೆನ್ನಾಗಿದೆ. ಹತ್ತು ಪೀಸ್ ಬಂದಿದೆ ಸ್ನೇಹಿತರೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇದು ಆರಾಮಾಗಿ ಎಲ್ಲ ಬ್ಲೌಸ್ ಪೀಸ್ಗಳಿಗೆ ನನಗೆ ಅಡ್ಜಸ್ಟ್ ಆಗುತ್ತೆ ಪೈಪಿಂಗ್ ಮಾಡಲಿಕ್ಕೆ. ಯಾಕಂತಂದರೆ ಇದು ಇವಾಗ ಎಲ್ಲ ಪೈಪಿಂಗು ಥ್ರೆಡ್ ಪೈಪಿಂಗೇ ಕೇಳುವಾಗ ಅದಕ್ಕೋಸ್ಕರ ಈ ಶಾಪ್ಗಳಲ್ಲಿ ಸಿಗಲ್ಲ ಒಂದೊಂದು ಟೈಮ್ ಈ ಥರದ್ದು. ಆನ್ಲೈನಲ್ಲಾದರೆ ನಮಗೆ ಸಿಕ್ಕೇ ಬಿಡುತ್ತೆ, ಯಾವ ಕಲರ್ ಬೇಕೋ ಆ ಕಲರ್ ನಮಗೆ ಸಿಕ್ಕೇ ಬಿಡುತ್ತೆ. ಅದಕ್ಕೋಸ್ಕರ ನಾನು ಆನ್ಲೈನಲ್ಲೇ ನಾನು ಆರ್ಡ್ರ್ ಮಾಡಿರೋ ಅಂಥದ್ದು. ಬಟ್ಟೆ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಶೈನಿಂಗ್ ಇದೆ, ಬಟ್ಟೆ ಅಷ್ಟೇ ಕೂಡ ಕ್ವಾಲಿಟಿ ಇದೆ. ಯಾವುದೇ ರೀತಿ ಬಟ್ಟೆ ಈ ಅಂದರೆ ಈ ಥರ ಬಿಚ್ಕೊಳ್ಳಲ್ಲ, ಮತ್ತು ಎಲ್ಲ ಈ ಥರ ಏನೋ ಅಂತಾರಲ್ಲಪ್ಪ, ಎಳೆಳೆ ಬಿಚ್ಕೊಳ್ಳುತ್ತೆ ಅಂತಾರಲ್ಲ, ಆ ರೀತಿ ಏನೂ ಆಗಲ್ಲ. ಬಟ್ಟೆ ಚೆನ್ನಾಗಿದೆ, ಥ್ರೆಡ್ ಪೈಪಿಂಗ್ ಬಟ್ಟೆ ನಿಜವಾಗ್ಲೂ ಖುಷಿ ಆಯಿತು. ಈ ಪಿಂಕ್ ನೋಡ್ತಾ ಇದ್ದರೆ ನಿಜವಾಗ್ಲೂ ನನಗೆ ಪಿಂಕ್ ಬಿಟ್ಟು ಹೋಗೋಕ್ಕೆ, ಪಿಂಕ್ ಅಂದರೆ ಇಷ್ಟ, ಆದರೂ ಎಷ್ಟು ಚೆನ್ನಾಗಿ ಬಂದಿದೆ ಪಿಂಕು ಥ್ರೆಡ್ ಪೈಪಿಂಗ್ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ಆ ಕಲರ್ಸಲ್ಲಿ ಎಲ್ಲ ಕಲರ್ಸ್ಗಿಂತ ನನಗೆ ಪಿಂಕು ಪೈಪಿಂಗ್ಗೆ ತುಂಬ ಚೆನ್ನಾಗಾಯಿತು. ಗೋಲ್ಡ್ ಜಾಸ್ತಿ ಹೋಗುತ್ತೆ, ಗೋಲ್ಡು ಮತ್ತು ಎಲ್ಲ ಸೇರಿ ಅಷ್ಟೇ ಬಂದಿದೆ. ಹತ್ತು ಪೀಸ್ ಬಂದಿದೆ, ಎಲ್ಲ ಕಲರು ಹತ್ತು ಕಲರು ನನಗೆ ಸಿಕ್ಕಿರುವಂಥದ್ದು ಸ್ನೇಹಿತರೆ. ಇಲ್ಲಿ ವೈಟ್ ಕೂಡ ಬಂದಿದೆ. ವೈಟ್ ಏನಕ್ಕಪ್ಪ ಅಂತಂದರೆ ಇವಾಗೆಲ್ಲ ವೈಟು ಆಪೋಸಿಟ್ ಬ್ಲೌಸ್ಗಳು ಬಂದಿದ್ದಾವಲ್ವ, ತುಂಬ ಯೂಸ್ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಪೀಸ್ಗಳಂತೂ, ಒಂದಕ್ಕಿಂತ ಒಂದು ಕಲರ್ ಚೆನ್ನಾಗಿದ್ದಾವೆ, ಯಾವುದು ಇದರಲ್ಲಿ ಉಳ್ಕೊಳ್ಳೋದಿಲ್ಲ. ಎಲ್ಲ ಫಾಸ್ಟ್ ಐಟಮ್ ಕಲರ್ಸೇ ಬಂದಿರೋದು ನನ್ನ ಕಡೆ ನೋಡ್ತಿರ್ಬೋದು, ತುಂಬ ಚೆನ್ನಾಗಿದ್ದಾವೆ. ನಿಜವಾಗ್ಲೂ ನಿಮಗೇನಾದ್ರೂ ಈ ಥರದ್ದು ಬೇಕು ಅಂತಂದರೆ ನಿಜವಾಗ್ಲೂ ಆನ್ಲೈನಲ್ಲಿ ಮೂಲಕ ತರಿಸ್ಕೊಂಡು ನೀವು ಆರಾಮಾಗಿ ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿ, ನಾನೇ ಗ್ಯಾರಂಟಿ ಅಂತಲೇ ಹೇಳ್ಬೋದು ಈ ಒಂದು ಥ್ರೆಡ್ ಪೈಪಿಂಗಿಗೆ. ಏನಪ್ಪ ಅಂತಂದರೆ ಸ್ವಲ್ಪ ನೋಡ್ಕೊಂಬಿಟ್ಟು ಮಾಡಬೇಕು, ಅದರಲ್ಲೇ ಒಂದು ಸ್ವಲ್ಪ ಕ್ವಾಲಿಟಿ ಅದು ಇದು ಸ್ವಲ್ಪ low quality high high quality ಇದ್ದೇ ಇರುತ್ತೆ. ಬಟ್ ನೀವು ನೋಡ್ಕೊಂಬಿಟ್ಟು ತೊಗೊಳೋದಾದರೆ ತೊಗೋಬಹುದು ನಿಜವಾಗ್ಲೂ. ತುಂಬ ಚೆನ್ನಾಗಿದ್ದಾವೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನನಗಂತೂ ಪಿಂಕು ತುಂಬ ಲೈಕ್ ಆಯಿತು, ನೋಡ್ತಾ ಇದ್ದರೆ ನೋಡ್ತಾನೆ ಇರ್ಬೇಕು ಅನಿಸುತ್ತೆ. ಅದನ್ನೇ ನಾನು ಓಪನ್ ಮಾಡಿ ನೋಡಿದೆ, ಪಿಂಕೇ ಸ್ವಲ್ಪ ಬಿಚ್ಚಿಬಿಟ್ಟು ನೋಡಿದೆ, ತುಂಬ ಚೆನ್ನಾಗಿದೆ ಬಟ್ಟೆ, ಎಲ್ಲವೂ ಚೆನ್ನಾಗಿದ್ದಾವೆ, ಯಾವುದೂ ಕ್ವಾಲಿಟಿ ಕಮ್ಮಿ ಇಲ್ಲ.
ಇಲ್ಲಿ ನೋಡ್ತಾ ಇರ್ಬೋದು, ಅಷ್ಟೂ ನೀಟಾಗಿ ನೋಡಿದೆ. ನೋಡಿಬಿಟ್ಟು ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಇಲ್ಲಿ ಪ ಸ್ವಲ್ಪ ಬಿಚ್ಚಿ ನೋಡ್ತಾ ಇದ್ದೀನಿ, ಯಾಕಂದರೆ ಇದು ತುಂಬ ಇಷ್ಟ ಆಯಿತು, ಪಿಂಕು ತುಂಬ ಲೈಕ್ ಆಯಿತು. ಅದನ್ನೇ ಇವಾಗ ಬಿಚ್ಚಿ ನೋಡ್ತಾ ಇದ್ದೀನಿ. ಒಂದು ಚೂರು ಕೂಡ ಥ್ರೆಡ್ಡು ಆಚೆ ಈಚೆ ಕೂಡ ಹೋಗಿಲ್ಲ, ಒಂಚೂರು ಕೂಡ ವೇರಿಯೇಷನ್ ಬಂದಿಲ್ಲ. ತುಂಬ ಚೆನ್ನಾಗಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಓಕೆ, ನೆಕ್ಸ್ಟು ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಯಾವ ರೀತಿ ಮಾಡೋದು ಪೈಪಿಂಗು ಅಂತಂದ್ಬಿಟ್ಟು ತುಂಬ ಈಸಿಯಾಗಿ ತೋರಿಸ್ಕೊಡ್ತೀನಿ. ನೋಡಿದ್ರಲ್ವ, ಆನ್ಲೈನ್ ಮೂಲಕ ಏನೆಲ್ಲ ತರಿಸ್ಕೋಬೋದು ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಈ ಒಂದು ಚೊಕ್ಕ ವೀಡಿಯೋ ಅಂತಲೇ ಹೇಳ್ಬೋದು, ಸಿಂಪಲ್ ಆಗಿರುವಂಥ video. Thank you, thank you for watching.